ಇವತ್ತು ಯೋಚನೆಯನ್ನು ಯೋಜನೆಯನ್ನಾಗಿ ಮಾಡಿ ಇವತ್ತು ಅದನ್ನು ಕಾರ್ಯಗತ ಮಾಡುವಂತ ಶಕ್ತಿಯನ್ನು ಅವರಿಗೆ ದೇವರು ಕೊಟ್ಟಿದ್ದಾರಲ್ಲ, ಅವರಿಂದ ನಾವು ನಿಲ್ಲದಿದ್ರೆ ನಮ್ಮಂತ ಒಂದು ಅಯೋಗ್ಯರು ಈ ಸಮಾಜದಲ್ಲಿ ಬದುಕಿ ಬಾಳಿದ್ರೆ ಏನು ಸುಖ, ಯಾರಿಗೆ ಪ್ರಯೋಜನ ಅಂತ ಹೇಳುವಂತ ಮಾತನ್ನು ನಾನು ಇವತ್ತು ಅಶೋಕ್ ಕುಮಾರ್ ಅವರ ಹಿಂದೆ ಇಡೀ ಅದು ಪಕ್ಷಾತೀತವಾದ ನೆಲೆಯಲ್ಲಿ, ಜಾತ್ಯತೀತವಾದ ನೆಲೆಯಲ್ಲಿ, ಧರ್ಮಾತೀತವಾದ ನೆಲೆಯಲ್ಲಿ ನಾವು ನಿಲ್ಲಬೇಕು. ಇಂಥ ಒಂದು ಕೆಲಸವನ್ನು ಮಾಡುವಂತ ಶಕ್ತಿ ಆ ಪುಣ್ಯಾತ್ಮರಿಗೆ ಕೊಟ್ಟಿದ್ದಾರಲ್ವಾ, ಅದರಿಂದ ನಾವು ನಿಲ್ಲದಿದ್ರೆ ನಮ್ಮಂತ ಮೂರ್ಖರು ಮತ್ತೊಬ್ಬರಿದ್ದಾರೆ ಅಂತ ಹೇಳುವ ಪ್ರಶ್ನೆಯನ್ನು ನಾವು ಕೇಳ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಒಂದೆರಡು ಕೆಲಸವ ಪುತ್ತೂರಿನ ಇತಿಹಾಸದಲ್ಲಿ ಯಾರೂ ನಾವು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಆ ಒಂದು ಮುಂಡೂರಿನ ಹತ್ತಿರದಲ್ಲಿ ಒಂದು ಕ್ರೀಡಾಂಗಣ ನಿರ್ಮಾಣ ಆಗ್ತಾ ಇದೆ, ಯಾರ ಯೋಚನೆಗೂ ಬರ್ಲಿಲ್ಲ. ಅಲ್ಲಿ ಜಾಗ ಎಲ್ಲಿತ್ತು ಅಂತ ಯಾರಿಗೂ ಗೊತ್ತಿರ್ಲಿಲ್ಲ, ಯಾರೂ ಬೀಜ ಹಾಕಿದವರಿಲ್ಲ, ಮೊಳಕೆ ಬಂದಿದ ನೋಡಿದವರಿಲ್ಲ. ಬೀಜನೂ ಇವರೇ ತಂದರು, ಅದಕ್ಕೆ ಎಲ್ಲ ಪೋಷಕಾಂಶವನ್ನು ಕೊಟ್ಟರು, ಅದಕ್ಕೆ ಅನುದಾನವನ್ನು ತರಿಸಿದ್ರು, ಅದನ್ನು ಕಾರ್ಯಗತವನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇರುವಂತದ್ದು. ಈ ರೀತಿ ನಾನು ಯಾಕೆ ಅವರನ್ನು ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಇದನ್ನು ಇಡೀ ಸಮಾಜ ಇವತ್ತು ಒಪ್ಪಿಕೊಳ್ಬೇಕು. ಪಕ್ಷ ನೋಡ್ಬೇಡಿ, ಇನ್ನು ಮುಂದೆ ಪಕ್ಷ ಬಿಡಿ, ಪಕ್ಷ ಇರ್ಲಿ, ಅವರವರ ಪಕ್ಷ ಅವರವರಿಗಿರ್ಲಿ, ಜಾತಿ ನೋಡ್ಬೇಡಿ, ಧರ್ಮ ನೋಡ್ಬೇಡಿ, ಒಬ್ಬ ಕೆಲಸಗಾರನನ್ನು ನೋಡಿ, ಪುತ್ತೂರಿನ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಿ, ಪುತ್ತೂರನ್ನು ಸರ್ವತೋಮುಖ ಅಭಿವೃದ್ಧಿ ಮಾಡುವಂತ ವ್ಯಕ್ತಿ ಶಕ್ತಿ ಯಾರಿದ್ದಾರೆ ಅವರ ಹಿಂದೆ ನಿಲ್ಲುವ ನಾವು. ಇದೆಲ್ಲ ನಾನು ನನಗೆ ಈ ಒಂದು ಸಂದರ್ಭ ಇದನ್ನು ಹೇಳಲಿಕ್ಕೆ ಅವಕಾಶವನ್ನು ದೇವರು ಕೊಟ್ಟಿದ್ದಾರಲ್ವಾ, ಇಂಥ ಒಳ್ಳೆಯ ಕೆಲಸವನ್ನು ಮಾಡುವಂತ ವ್ಯಕ್ತಿಯ ಹಿಂದೆ ನಾವು ನೀವೆಲ್ಲರೂ ನಿಂತು ಮಾಡಿಸೋಣ. ನಮಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ಯೋಚನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅದನ್ನೆಲ್ಲವನ್ನು ಮಾಡುವಂತ ಒಂದು ವ್ಯಕ್ತಿ ಶಕ್ತಿ ಇದ್ದಾರೆ ಅಂತ ಹೇಳುವಾಗ ಅವರ ಹಿಂದೆ ನಿಲ್ಲುವಂತ ಒಂದು ಯೋಗ್ಯತೆಯನ್ನು ನಮಗೆ ಯಾಕೆ ಕೊಡಬಾರ್ದು? ನಾವ್ಯಾಕೆ ಸಣ್ಣತನ ಮಾಡ್ಬೇಕು? ನಾವ್ಯಾಕೆ ದೂಷಣೆ ಮಾಡ್ಬೇಕು? ನಾವ್ಯಾಕೆ ಟೀಕೆ ಮಾಡ್ಬೇಕು? ನಾವ್ಯಾಕೆ ಅದರ ಬಗ್ಗೆ ತಪ್ಪುಗಳನ್ನು ಹುಡುಕಿಕೊಂಡು ಹೋಗ್ಬೇಕು? ಮೆಡಿಕಲ್ ಕಾಲೇಜ್ ಇದು ಕನಸು, ಪುತ್ತೂರಿಗೆ ಕನಸು. ಎಷ್ಟೋ ಮಂದಿ ಜಿಲ್ಲೆಯ ದೊಡ್ಡ ದೊಡ್ಡ ನಾಯಕರು ಹೇಳಿದರು, ಜಿಲ್ಲೆ ನಾಯಕರುಗಳು ಹೇಳಿದ್ರು, ಎಲ್ಲ ಸರ್ವವ್ಯಾಪಿ ಹೇಳಿದ್ರು, ಇದು ಸಾಧ್ಯ ಇಲ್ಲ ಅಂತೇಳಿ. ಆದ್ರೆ ಅಶೋಕ್ ಕುಮಾರ್ ಅವರಿಗೆ ಪ್ರಾರಂಭದಿಂದಲೂ ಒಂದು ಮನಸ್ಥಿತಿ ಇತ್ತು, ನನಗಿಂದ ಸಾಧ್ಯ ಇದೆ ಅಂತೇಳಿ. ಹಾಗೆ ಹೇಳ್ತಾ ಇದ್ರು, ಮುಖ್ಯಮಂತ್ರಿ ಕಂಡಾಗ, ಉಪಮುಖ್ಯಮಂತ್ರಿ ಕಂಡಾಗ ಮೆಡಿಕಲ್ ಕಾಲೇಜಿನವರು ಬಂದರು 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 ಮೊನ್ನೆ ಬಜೆಟಿನಲ್ಲಿ ಘೋಷಣೆಯನ್ನೇ ಮಾಡಿಸಿ ಬಿಟ್ರು ಅಂತ ಹೇಳುವಾಗ ಅದಕ್ಕಿಂತ ಹೆಚ್ಚೇನಾಗ್ಬೇಕಾಗಿದೆ? ಕೇವಲ ಹದಿನೈದು ದಿವಸದಲ್ಲಿ ತಾವು ಇವತ್ತು ಅಧಿಕಾರಿಗಳೆಲ್ಲ ಬಂದಿದ್ದೀರಾ, ಇನ್ನೇನಾಗ್ಬೇಕು ನಿಮಗೆ? ಒಬ್ರು ಪುಣ್ಯಾತ್ಮರು ಕೇಳಿದ್ರು, ಯಾವಾಗ ಶಿಲಾನ್ಯಾಸ ಅಂತ ಹೇಳಿ. ಇವರಿಗೆ ಇಷ್ಟು ದಿವಸ ಹೇಳಿದ್ರು ಮೆಡಿಕಲ್ ಕಾಲೇಜ್ ಆಗೋದಿಲ್ಲ, ಇದು ಆಗೋಗುವ ಕೆಲಸ ಅಲ್ಲ ಅಂತ. ಈಗ ಅವ್ರು ಕೇಳ್ತಾ ಇರುವಂತದ್ದು ಶಿಲಾನ್ಯಾಸ ಯಾವಾಗ ಅಂತೇಳಿ. ನಾನು ಇವತ್ತಿನ ಸಭೆಗೆ ಅವ್ರನ್ನ ಕರೆದಿದ್ದೆ, ದಯವಿಟ್ಟು ಬನ್ನಿ, ಸ್ವಲ್ಪ ಇಲ್ಲಿ ವಿಚಾರವನ್ನು ತಿಳ್ಕೊಳ್ಳಿ, ಮತ್ತೆ ಆದ್ರೂ ಅದರ ಬಗ್ಗೆ ಮಾತಾಡಿ ಅಂತೇಳಿ ನಾನು ಕರೆದಿದ್ದೆ, ಬನ್ನಿ ಅಂತೇಳಿ. ಆದ್ರೆ ಅವ್ರು ಬರೋದಿಲ್ಲ, ನಮಗೆ ಗೊತ್ತಿದೆ ಅವರಿಗೆ ಇದು ಆಗ್ಬೇಕಾಗಿಲ್ಲ ಅಂತ ಆಗುವಂತ ಮನಸ್ಥಿತಿ ಅವರೆಲ್ಲರೂ ಸಹಕಾರ ನೀಡಿ ಆ ಈ ಜಾಗ ಇದರ ಬಗ್ಗೆ ಪ್ರಶ್ನೆ ಇಡಬೇಕಾಗಿಲ್ಲ. ಈ ಜಾಗ ಅದಕ್ಕೆ ಪ್ರಸ್ತುತ ಇದೆ ಎಲ್ಲ ರೀತಿಯಲ್ಲಿ. ಉಪ್ಪಿನಂಗಡಿ ಈ ಮೊದಲೇ ಸನ್ಮಾನ್ಯ ಶಾಸಕರು ಬೊಳುವಾರಿಯಿಂದ ಉಪ್ಪಿನಂಗಡಿ ರಸ್ತೆ ಈಗಾಗಲೇ ಹೇಗೆ ಆಗ್ತಾ ಇದೆ ಅಂತೇಳಿ ನೀವೆಲ್ಲ ಗಮನಿಸಿ. ಇದು ಇದಕ್ಕೆ ಒಂದು ಪೂರ್ವ ಸೂಚನೆ. ಯಾರು ಈಗ ಹೇಳುವವರು ಹೇಳ್ಬೋದು ಅವರ ಮನೆಗೆ ಹೋಗುವ ದಾರಿ ಅಂತ. ಅವರಿಗೆ ಇಲ್ಲಿ ಮನೆ ಹತ್ರ, ಇಲ್ಲಿ ಮಾತ್ರ ಅಲ್ಲ, ಅವರಿಗೆ ಮಂಗಳೂರಿನಲ್ಲಿ ಮನೆ ಇದೆ, ಬೆಂಗಳೂರಿನಲ್ಲಿ ಮನೆ ಇದೆ, ಡೆಲ್ಲಿಯಲ್ಲೂ ಮನೆ ಇದೆ. ದೇವರದಿಂದ ಏನು ಕಡಿಮೆ ಇಲ್ಲ. ಮಂಗಳೂರಲ್ಲಿ ದೊಡ್ಡ ಮನೆ ಕಟ್ತಾ ಇದ್ದಾರೆ ಈಗ, ಅದಕ್ಕೆಲ್ಲ ನಾವೆಲ್ಲ ಹೋಗ್ಲಿಕ್ಕಿದೆ. ಅದಾಗಿ ಇವರು ಈ ಮನೆಗೆ ಹೋಗ್ಬೇಕು ಅಂತಿಲ್ಲ, ಈ ಮನೆಗೆ ದಾರಿ ಇದ್ದದ್ದು ಎಷ್ಟೋ ಸಾಕು, ಅದನ್ನು ಹೇಳಿದವರಿದ್ದಾರೆ. ಆದ್ರೆ ಇವತ್ತು ಮೆಡಿಕಲ್ ಕಾಲೇಜ್ ಆಗುವಂತ ಪ್ರದೇಶಕ್ಕೆ ಬರುವಂತದ್ದು ಪುತ್ತೂರು ಪೇಟೆಯಿಂದ ಬರುವಂತ ಒಂದು ರಸ್ತೆ ಇವತ್ತು ಯಾವ ಬೇಡಿಕೆ ಇಲ್ಲದೆ, ಯಾರ ಬೇಡಿಕೆ ಇಲ್ಲದೆ, ಯಾರ ಒತ್ತಾಯವೂ ಇಲ್ಲದೆ ಇವತ್ತು ಅದನ್ನು ಸುಸಜ್ಜಿತವಾಗಿ ಮಾಡುವಂತ ಕೆಲಸ ಸನ್ಮಾನ್ಯ ಶಾಸಕರು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ಪುತ್ತೂರಿಗೆ ಏನೇನು ಬರ್ತಾ ಇದೆ ಅಂತೇಳಿ ನನಗೆ ಈಗ ಎಲ್ಲವನ್ನು ಹೇಳಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಅಷ್ಟು ಯೋಚನೆಗಳು ಯಾರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನನ್ನ ಮನಸ್ಸಿಗೆ ಹೇಳುವಂಥದ್ದು ಮಾಲಿಂಗೇಶ್ವರ ಅಥವಾ ಅವರ ಮಹಿಷ ಮರ್ದಿನಿಯೇ ಅವರಿಗೆ ಹೇಳ್ತಾ ಇರುವಂಥದ್ದು. ಯಾಕಂದ್ರೆ ಇದನ್ನೆಲ್ಲ ನೀನು ಮಾಡು, ನಿನಗೆ ಇನ್ನ ನಿನ್ನನ್ನು ಇನ್ನು ಪ್ರಶ್ನಿಸುವವರು ಇಲ್ಲ ಇಲ್ಲ ಅಂತ ಹೇಳುವಂಥದ್ದು.
Dtv Kannada, ಇದು ಕನ್ನಡಿಗರ ಕಣ್ಣು.